Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನನ್ನ ವೀಕೆಂಡ್ ವ್ಲಾಗು ಏನೆಲ್ಲ ಆಯಿತು, ಏನೆಲ್ಲ ಮಾಡಿದ್ವಿ ವೀಕೆಂಡಲ್ಲಿ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಈ ವಿಡಿಯೋನ. ಸೊ ಮಾರ್ನಿಂಗ್ ಎದ್ದಿದ ತಕ್ಷಣವೇ ನಾನು ಗ್ರೀನ್ ಟೀನ ಕುಡಿತೀನಿ. ಸೊ ಇದನ್ನು ನಾನು ಆಲ್ಮೋಸ್ಟ್ ಒನ್ ಫೋರ್ ಫೈವ್ ಮಂತ್ಸಿಂದ ಕುಡಿತಾ ಬಂದಿದ್ದೀನಿ ಗ್ರೀನ್ ಟೀನ. ಸೊ ನನಗೆ ಒಳ್ಳೆ ರಿಸಲ್ಟು ಕೂಡ ಸಿಕ್ಕಿದೆ. ನಾನು ಆಲ್ಮೋಸ್ಟ್ ಒಂದು ಫೋರಿಂದ ಫೈವ್ ಕೆ ಜಿಸ್ ರೆಡ್ಯೂಸ್ ಆಗಿದ್ದೀನಿ ವೆಯ್ಟ್ನ. ಸೊ ನಾನು ಈ ಥರ ಕಾಳುಗಳ್ನ, ಅಂದರೆ ಒಂದು ನಾಲ್ಕೈದು ಥರದ ಕಾಳನ್ನ ರಾತ್ರಿಯೇ ನೆನಾಕಿ ಬೆಳಗ್ಗೆ ಹೊತ್ತು ಅದನ್ನು ಬೇಯಿಸಿ ತಿಂತೀನಿ. ಸೊ ಟೂ ಡೇಸ್ಗೋ ಇಲ್ಲ ತ್ರೀ ಡೇಸ್ಗೋ ಈ ಥರ ಮಾಡಿಕೊಂಡು ತಿಂತೀನಿ. ತುಂಬಾ ಒಳ್ಳೆಯದಿದು. ಸೊ ನಾನು ಡಯಟ್ ಅಂತ ಎಲ್ಲ ಏನು ಫಾಲೋ ಮಾಡಲ್ಲ. ನಾರ್ಮಲ್ ಮನೇಲಿ ಏನು ಮಾಡ್ತಾರೋ ಅದನ್ನೇ ತಿನ್ನೋದು, ಬಟ್ ಎಲ್ಲ ಲಿಮಿಟ್ ಕ್ವಾಂಟಿಟೀಲಿ. ಅದ್ರ ಜೊತೆಗೆ ಎಕ್ಸಸೈಸು ಎಲ್ಲ ಕೂಡ ಮಾಡ್ತೀನಿ. ಸೊ ನನ್ನ ಮಕ್ಕಳು ಎದ್ದಿದ್ರು. ಸೊ ಅವ್ರಿಗೂ ಸತ ರಾಗಿ ಸರಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ನಮ್ಮತ್ತೆ ಚಪಾತಿಗೆ ಮಿಕ್ಸ್ ವೆಜ್ ಪಲ್ಯನ ಮಾಡ್ತಾಯಿದ್ರು. ಸೊ ನಾನು ಆ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ಗ್ರೀನ್ ಟೀನ ನಾನು ಕುಡಿದು ಬಾಗಿಲಿಗೆಲ್ಲ ಆಚೆ ಕಡೆ ನೀರು ಹಾಕ್ತಾಯಿದ್ದೀನಿ. ಸೊ ಇದೇ ನನ್ನ ರುಟೀನು. ಫಸ್ಟು ಗ್ರೀನ್ ಟೀ ಕುಡಿದ್ಬಿಟ್ಟು ಆಚೆ ಕಡೆ ಎಲ್ಲ ನೀರು ಹಾಕೋದು. ಸೊ ನಮ್ಮ ಅತ್ತೆ ಅಷ್ಟೊತ್ತಿಗೆ ತಿಂಡಿ ಎಲ್ಲ ರೆಡಿ ಮಾಡ್ತಾರೆ.
So good morning friends. So ಬೆಳಗ್ಗೆ ಗ್ರೀನ್ ಟೀ ಕುಡ್ದಾಯಿತು. ಸೊ ಕಾಳನ್ನೆಲ್ಲ ನೆನಾಕಿದ್ದೆ. ಸೊ ಅದನ್ನು ಬೇಯಕ್ಕಿಟ್ಟು ಬೆಂದು ಆಯಿತು. ಇವಾಗ ಸ್ಕೂಲ್ ಹತ್ರ ಹೋಗ್ತಾ ಇದ್ದೀನಿ, ಮಕ್ಕಳು ಸ್ಕೂಲ್ ಹತ್ರ. ಇವತ್ತು ಅವ್ರದ್ದು ಸ್ಕೂಲಲ್ಲಿ first mothers meet. So one month ಆಯಿತು ಸ್ಕೂಲ್ ಸ್ಟಾರ್ಟ್ ಆಗಿ. ಸೊ ಎಲ್ಲ ಹೇಳೋಕ್ಕೆ ಅವ್ರ ಬಗ್ಗೆ ಹೆಂಗೆ ಏನೇನು ಕಲ್ತ್ಕೊಂಡಿದ್ದಾರೆ ಅಂತ ಎಲ್ಲ ಹೇಳಿಬಿಟ್ಟು. So mothers meet, so mothers ಮಾತ್ರ ಹೋಗಬೇಕು. ಸೊ ಅದಕ್ಕೆ ಇವಾಗ ಹೋಗ್ತಾ ಇದ್ದೀನಿ. ಸೊ ಫಸ್ಟು ನನ್ನಿಬ್ಬರು ಮಕ್ಕಳದ್ದೇನೆ meet, parents sorry mothers meet. So nine ಓ ಕ್ಲಾಕಿಗೆ ಹೇಳಿದ್ದಾರೆ. ಸೊ ಇನ್ನೊಂದು ಫೈವ್ ಟೆನ್ ಮಿನಿಟ್ಸ್ ಇದೆ. ಸೊ ಮಕ್ಕಳನ್ನು ಎಲ್ಲ ರೆಡಿ ಮಾಡಿದ್ದೀನಿ. ಅಂದರೆ ಬ್ರಷ್ ಎಲ್ಲ ಮಾಡಿ ಫ್ರೆಶ್ ಅಪ್ ಎಲ್ಲ ಆಗಿದೆ ಅವ್ರದ್ದು. ಸೊ ಅವರು ಫುಲ್ ರೆಡಿಯಾಗಿದ್ದಾರೆ. ಬಂದರು ನೋಡಿ. <laughs> ಎಲ್ಲೋಗೋಣಪ್ಪ? ಸ್ಕೂಲ್ ಏನು ಮಾಡೋಕ್ಕೆ? ಆಟಾಡೋಕ್ಕೆ? ಮತ್ತೆ ನಿಮ್ಮ ಸ್ಕೂಲಲ್ಲಿ ಮ್ಯಾಮ್ ಏನು ಕಂಪ್ಲೇಂಟ್ ಹೇಳ್ತಾರೆ ಅಂತ ಅಂದ್ಬಿಟ್ಟು ಕೇಳೋಕ್ಕೆ. ಹಾಂ, ಹೇಳಿದ ಮತ್ತೆ ಕೇಳೋಣ ಅಂತ ಕಂಪ್ಲೇಂಟ್ ಮಾಡ್ತೀನಿ. ಬೇಡವಾ? ಹ್ಞೂ ಸರಿ. ಸೊ ಅವ್ರಿಗೆ ಸ್ಕೂಲಿಂದ ವಾಪಸ್ ಬಂದ ಮೇಲೆ ರಾಗಿ ಸರಿ ತಿನ್ನಿಸ್ಬೇಕು. ಸೊ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಅಲ್ಲಿ ಅರ್ಜೆಂಟ್ ಅರ್ಜೆಂಟಲ್ಲಿ ತಿನ್ನೋಕ್ಕೂ ಆಗಿಲ್ಲ. ಸೊ ಹೋಗಿ ಬಂದು ಆಮೇಲೆ ತಿನ್ನಿಸ್ತೀನಿ. ಸೊ ಇವತ್ತು ವೀಕೆಂಡು ಎಲ್ಲ ಲೇಟು, ಸ್ಕೂಲ್ ಇರೋದಿಲ್ಲ. ಸೊ ಹೋಗಿ ಅಂತ.
ಸೊ ನನ್ನ ಮಕ್ಕಳು ಸ್ಕೂಲಲ್ಲಿ ನಾನು ಹೇಳ್ದಂಗೆ ಮದರ್ಸ್ ಮೀಟು, ಸೊ ಫ್ರಂಟಲ್ಲೇ ಬೋರ್ಡೆಲ್ಲ ಹಾಕಿದರು. ಸೊ ನಾನು ಅವ್ರ ಟೀಚರು ಮಾತಾಡ್ತಾ ಇದ್ವಿ. ನನ್ನ ಮಕ್ಕಳು ಅಲ್ಲಿ ಬೋರ್ಡ್ ಮೇಲೆ ಸ್ಕ್ರಿಬಲ್ ಮಾಡ್ತಾಯಿದ್ರು. ಸೊ ನಮ್ಮತ್ತೆ ನಾನು ಹೇಳ್ದಂಗೆ ಪಲ್ಯಗೆಲ್ಲ ರೆಡಿ ಮಾಡ್ತಾಯಿದ್ರು. ನಾನು ಸ್ಕೂಲಿಂದ ವಾಪಸ್ ಬಂದಮೇಲೆ ಮಕ್ಕಳಿಗೆ ರಾಗಿ ಸರಿ ಮಾಡಿ ತಿನ್ನಿಸ್ತಾ ಇದ್ದೀನಿ. ನನ್ನ ಮಕ್ಕಳನ್ನ ಕೂರಿಸ್ಕೊಂಡು ತಿನ್ನಿಸೋ ಅಷ್ಟಿಗೆ ಏನಿಲ್ಲ ಅಂದರೂ ಒಂದು ಅರ್ಧ ಗಂಟೆ ಬೇಕು. ಕುತ್ಕೊಳ್ಳೋದೇ ಇಲ್ಲ ಈ ನಡುವೆ. ಮೊದಲು ಕುತ್ಕೊಂಡು ಸುಮ್ಮನೆ ತಿನ್ನೋರು, ಬಟ್ ಇವಾಗ ಇಲ್ಲವೇ ಇಲ್ಲ. ಸೊ ಅವ್ರನ್ನ ಕರೆದು ಕರೆದು ತಿನ್ನಿಸೋ ಅಷ್ಟಿಗೆ ನನಗೆ ನಿಜವಾಗ್ಲೂ ಸಾಕಾಗುತ್ತೆ. ಸೊ ಇಬ್ಬರಿಗೂ ತಿನ್ನಿಸ್ಬೇಕು. ಸೊ ಫಸ್ಟು ಒಬ್ಳಿಗೆ ತಿನ್ನಿಸಿ ಇನ್ನೊಬ್ಳಿಗೆ ಅದನ್ನ ನೋಡು ಇದನ್ನ ನೋಡು ಅಂದ್ಕೊಂಡು ಇದು ಮಾಡ್ತೀನಿ, ಇಲ್ಲಾಂದರೆ ಅವರೇ ತಿನ್ನೋಕ್ಕೆ ಟ್ರೈ ಮಾಡ್ತಾರೆ. ಸೊ ಈ ಥರ ಎಲ್ಲ ಮಾಡ್ತಾ ಇರ್ತಾರೆ. ವೀಕೆಂಡಲ್ಲಿ ನಾನು ಸುಮ್ಮನೆ ಇರ್ತೀನಿ, ಟೈಮ್ ಇರುತ್ತಲ್ಲ ಅಂತ. ಬಟ್ ಸ್ಕೂಲ್ ಇದ್ದಾಗಂತೂ ಬೇಗ ಬೇಗ ಫಾಸ್ಟ್ ಫಾಸ್ಟಾಗಿ ತಿನ್ನಿಸ್ತೀನಿ. ಸ್ಕೂಲಿದೆ ತಿನ್ನಬೇಕು ಬೇಗ, ಇಲ್ಲಾಂದರೆ ಮ್ಯಾಮ್ ಬೈತಾರೆ ಅಂತ ಎಲ್ಲ ಹೇಳಿಬಿಟ್ಟು ತಿನ್ನಿಸ್ತೀನಿ. ತಿನ್ಸೋದೇ ಒಂದು ದೊಡ್ಡ ಟಾಸ್ಕು. ನಾನಂತೂ ಸಿಕ್ಕಾಪಟ್ಟೆ ಸರ್ಕಸ್ ಎಲ್ಲ ಮಾಡಬೇಕು ಮಧ್ಯಾಹ್ನ ರಾತ್ರಿ ಯಾವಾಗ್ಲೂ.
ಮಾಡು ಚಪಾತಿ. ಏನು ಮಾಡ್ತಿದ್ಯಾ ಚಿನ್ನಿ?
ಸೊ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಸೌತೆಕಾಯಿ, ಇಲ್ಲಾಂದರೆ ಕ್ಯಾರೆಟ್ನ ಸ್ಲೈಸ್ ಮಾಡಿರ್ತೀನಿ, ಇಲ್ಲಾಂದರೆ ಮೂಲಂಗಿನೂ ಕೂಡ ತುರಿದ್ಬಿಟ್ಟು ಅದಕ್ಕೆ ಖಾರದ ಪುಡಿ ಮತ್ತು ಉಪ್ಪು ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಅದಕ್ಕೆ ಮೊಸರು ಹಾಕ್ಕೊಂಡು ತಿಂದರೂ ಕೂಡ ಚೆನ್ನಾಗಿರುತ್ತೆ. ಸೊ ಅದರ ಜೊತೆಗೆ ನಾನು ಈ ಥರ ಕಾಳುಗಳ್ನೆಲ್ಲ ಬೇಯಿಸಿ ಹಸಿ ಈರುಳ್ಳಿ ಸಣ್ಣಗೆ ಹೆಚ್ಚಿರೋದು ಮತ್ತು ಕಾಯಿ ತುರಿ ಆಪ್ಷನಲ್ಲು, ನಾನು ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ, ನನಗಿಷ್ಟ ಅಂತ. ಸೊ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಿಟಿಕೆ ಖಾರದ ಪುಡಿ, ಒಂದು ಚಿಟಿಕೆ ಗರಂ ಮಸಾಲ, ಒಂದು ಚಿಟಿಕೆ ಸಾಂಬಾರು ಪುಡಿ. ಸೊ ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡು ಈ ಕಾಳುಗಳನ್ನ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗೆ ತಿನ್ನೋದ್ಕಿಂತ ಈ ಥರ ಎಲ್ಲ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಎರಡು ಚಪಾತಿ, ಸೌತೆಕಾಯಿ ಮತ್ತು ಕಾಳು ಮತ್ತು ಮಿಕ್ಸ್ ವೆಜ್ ಪಲ್ಯ ಎಲ್ಲನೂ ಆಯಿತು.
ಹಂಗ ಚಂದ ಇದಲ್ಲ? ಹಾಯ್. ಸೊ ನನ್ನ ಮಕ್ಳು ಸ್ನಾನ ಆಯಿತು, ಅವರಿಗೆ ಈ ಥರ ತಲೆಗೆ ಟವಲ್ ಕಟ್ಟಿದ್ರೆ ಸಖತ್ ಇಷ್ಟ. ಹಾಂ, ಓಕೆ. ಸೊ ಫ್ರೆಂಡ್ಸ್, ಬೆಳಗ್ಗೆ ಮಕ್ಕಳದು ಫಸ್ಟ್ ಮದರ್ಸ್ ಮೀಟ್ ಆಯಿತು. ಮತ್ತು ಮಧ್ಯಾಹ್ನ ಮಮ್ಮಿ ಮನೆಗೆ ಬಂದಿದ್ದೆ. ಸೊ ಇವಾಗ ಸಾಯಂಕಾಲ ನನ್ನ ಫ್ರೆಂಡ್ ಮಗಳದು ಬರ್ಡೇ ಪಾರ್ಟಿ ಇದೆ, sixth year birthday party. So ಅದಕ್ಕೆ ರೆಡಿ ಆಯಿತು. ಸೊ ರೆಡಿ ಎಲ್ಲ ಆಗಿದ್ದೀನಿ. ಇವಾಗ already time six thirty. So seven ಓ ಕ್ಲಾಕಿಗೆ ಹೋಗಬೇಕು. ಸೊ ಮನೆಯಿಂದ ಒಂದು ಫೈವ್ ಟೆನ್ ಮಿನಿಟ್ಸು.
ಸೊ ನಮ್ಮ ಅಕ್ಕನೂ ಬರ್ತಾ ಇದ್ದಾಳೆ, ಅಕ್ಕ, ಅಕ್ಕನ ಮಗ, ನನ್ನ ಮಕ್ಕಳು ಎಲ್ಲ ರೆಡಿ ಆಯಿತು. ಸೊ ನನ್ನ ಫ್ರೆಂಡಿಗೆ ವೇಟಿಂಗು, ಅವಳು ಬಂದಮೇಲೆ ಹೋಗೋಣ ಅಂತ ಅಂದ್ಬಿಟ್ಟು. ಸೊ ಎಲ್ಲ ಅವ್ರವ್ರ ಕಾರಲ್ಲಿ ಬರ್ತಾರೆ, ನಾವು ಕ್ಯಾಬ್ ಮಾಡಿಕೊಂಡು ಹೋಗೋಣ ಅಂತ ಇನ್ನೊಂದು ಫ್ರೆಂಡು, ಸೊ ಎಲ್ಲರೂ ಸೇರಿಕೊಂಡು. ಸೊ ಇದು ನನ್ನ ಹೊಸ ಡ್ರೆಸ್ಸು. ಇದು ನಾನು ಅಮೆಜಾನ್ನಲ್ಲಿ ತೊಗೊಂಡಿದ್ದು. ಸೊ ನಂಗೆ ತುಂಬ ಇಷ್ಟ ಆಯಿತು ಈ ಕಲರು. ಸೊ ಅದಕ್ಕೆ ಇದನ್ನು ಪರ್ಚೇಸ್ ಮಾಡಿದೆ. ಸೊ ರೆಡಿ ಎಲ್ಲ ಆಯಿತು. ಸೊ ರೆಡಿ ಆದರೆ ಫ್ರೆಂಡ್ಸ್ ಯಾವಾಗ ಬೇಕಾದ್ರೂ ಬಂದ್ರೂ ಬೇಗ ಹೋಗ್ಬಿಡ್ಬೋದು. ಸೊ ಅದಕ್ಕೆ ಒಂದು ಫೈವ್ ಟೆನ್ ಮಿನಿಟ್ಸ್ ಮುಂಚೆನೇ ನಾನು ರೆಡಿ ಆಗಿಬಿಡ್ತೀನಿ ಯಾವಾಗ್ಲೂ. ಸೊ ಇದು ನನ್ನ ಡ್ರೆಸ್.
ಸೊ ನಾವು ಪಾರ್ಟಿ ಹಾಲ್ನ ರೀಚ್ ಆದ್ವಿ ಅರೌಂಡ್ ಸೆವೆನ್ ಸೆವೆನ್ ಫಿಫ್ಟೀನ್ ಹಂಗೆ. ಲಿಫ್ಟ್ ಹತ್ರ ಹೋದ್ವಿ, ಯಾಕೋ ಲಿಫ್ಟ್ ಯಾಕೋ ವರ್ಕ್ ಆಗಿತ್ತಿಲ್ಲ. ಸೊ ಫಸ್ಟ್ ಫ್ಲೋರಲ್ಲಿ ಬರ್ತ್ಡೇ ಪಾರ್ಟಿ ಇತ್ತು. ಸೊ ಮೆಟ್ಲು ಹತ್ಕೊಂಡು ಹೋದ್ವಿ ನಾನು, ನನ್ನ ಫ್ರೆಂಡು ಎಲ್ಲ. ಸೊ ಅಲ್ಲಿ ತುಂಬ ಸ್ಪೇಷಿಯಸ್ ಆಗಿತ್ತು ಜಾಗ. ಸೊ ನನ್ನ ಮಕ್ಕಳು ಮತ್ತು ನನ್ನ ಫ್ರೆಂಡ್ ಮಗ ಎಲ್ಲರೂ ಅಲ್ಲೇ ಆಟ ಆಡಿಕೊಂಡು ಇದ್ದರು. ಆವಾಗ ತಾನೇ ಎಲ್ಲರೂ ಬರ್ತಾಯಿದ್ರು, ಗೆಸ್ಟು, ಫ್ರೆಂಡ್ಸು ಎಲ್ಲರೂ. ಸೊ welcome drinks ಆಗಿ ಬಾದಾಮ್ ಮಿಲ್ಕು ಮತ್ತು ಮಕ್ಕಳಿಗೆಲ್ಲ ಇಷ್ಟ ಅಂತ ಅಂದ್ಬಿಟ್ಟು ವೇಫರ್ಸು ಮತ್ತು ಫ್ರೆಂಚ್ ಫ್ರೈಸು ಮಕ್ಳಿಗೆ ತುಂಬಾ ಇಷ್ಟ. ಅದ್ರ ಜೊತೆಗೆ ಡ್ರೈ ಗೋಬಿ ಅದೆಲ್ಲನೂ ಇತ್ತು. ಸೊ ನನ್ನ ಮಕ್ಕಳು ಫ್ರೆಂಚ್ ಫ್ರೈಸು ಎಲ್ಲರೂ ತಿಂದರು. ಸೊ ಅವ್ರಿಗೂ ತುಂಬಾ ಇಷ್ಟ. ಸೊ ನನ್ನ ಫ್ರೆಂಡ್ಸು ಕೂಡ ಅವಾಗ ಎಲ್ಲರೂ ಬರ್ತಾಯಿದ್ರು.
ಹಾಯ್. <laughs>
ಸೊ ನಾವು ಕೂಡ ಎಲ್ಲ ತಿಂತಾಯಿದ್ವಿ. ಅಷ್ಟೊತ್ತಿಗೆ ನನ್ನ ಫ್ರೆಂಡ್ಸ್ ಎಲ್ಲರೂ ಬಂದರು. ಸೊ ಎಲ್ಲರೂ ಅಲ್ಲೇ ಮಾತಾಡಿಕೊಂಡು ಒಳಗೆ ಬಂದ್ವಿ. ಸೊ ಡೆಕೋರೇಷನು ಅಷ್ಟೇ ತುಂಬ ಚೆನ್ನಾಗಿ ಮಾಡಿದರು. ಸೊ ಅವರೆಲ್ಲ ಇವೆಂಟ್ ಮ್ಯಾನೇಜ್ಮೆಂಟ್ಗೆ ಎಲ್ಲ ಕೊಟ್ಟಿದ್ದರು. ಸೊ ಟ್ಯಾಟೂ ಹಾಕೋರು ಮತ್ತು ಆಟ ಆಡಿಸೋರು ಎಲ್ಲರೂ ಇದ್ದರು. ತುಂಬಾ ಚೆನ್ನಾಗಿತ್ತು. ಮಕ್ಕಳಿಗೆ ಟ್ಯಾಟೂ ಹಾಕ್ಸೋದು ಅಂದರೆ ತುಂಬಾ ಇಷ್ಟ. ಸೊ ನನ್ನ ಮಕ್ಕಳಿಗೆ ಯೂನಿಕಾರ್ನ್ದು ಹಾಕಿದರು. ಸೊ ಅವ್ರು ಕೇಳ್ತಾಯಿದ್ರು ಡಾಲ್ಫಿನ್ ಬೇಕಾ, ಬಟರ್ಫ್ಲೈ ಬೇಕಾ, ಆ ಥರ ಎಲ್ಲ. ಸೊ ನನ್ನ ಮಕ್ಳಿಗೆ ಅಷ್ಟು ಗೊತ್ತಾಗಲಿಲ್ಲ. ಸೊ ನಾನೇ ಹೇಳಿದೆ ಯೂನಿಕಾರ್ನ್ ಹಾಕಿ ಅಂತ. ಸೊ ಟೈಮು ಕೂಡ ಆಗಿತ್ತು, ಕೇಕೆಲ್ಲ ಕಟ್ ಮಾಡಿದರು. ನಾವು ಎಲ್ಲರೂ ಹೋಗಿ ಅವಳಿಗೆ ಸುಕ್ಷಾಗೆ ವಿಶ್ ಮಾಡಿ ನಾವು ಎಲ್ಲರೂ ಫ್ರೆಂಡ್ಸ್ ಎಲ್ಲ ಫೋಟೋಸೆಲ್ಲ ತೊಗೊಂಡ್ವಿ. ಸೊ ನಾವೆಲ್ಲೇ ಹೋದರೂ ಫೋಟೋಸು ವೀಡಿಯೋಸ್ ಅಂತೂ ಕಂಪಲ್ಸರಿ ಇರುತ್ತೆ. ಸೊ ಊಟನೂ ಅಷ್ಟೇ ತುಂಬ ಚೆನ್ನಾಗಿತ್ತು. ಒಬ್ಬಟ್ಟು, ಜಿಲೇಬಿ ಎಲ್ಲ ಇತ್ತು. ಮತ್ತು ನನ್ನ ಮಕ್ಕಳಿಗೆ ಕೇಕು, ಸೊ ಕೇಕ್ನ ತಿಂತಾಯಿದ್ರು. ಸೊ ಗಿಫ್ಟು ಕೂಡ ಅಷ್ಟೇ, ರಿಟರ್ನ್ ಗಿಫ್ಟು ತುಂಬಾ ಚೆನ್ನಾಗಿತ್ತು.
ನನ್ನ ಮಕ್ಕಳಿಗೆ ರಿಟರ್ನ್ ಗಿಫ್ಟಾಗಿ ಲಂಚ್ ಬ್ಯಾಗು, ಸೊ ಹುಡುಗಿರಿಗೆಲ್ಲ ಲಂಚ್ ಬ್ಯಾಗು ಮತ್ತು ಗಂಡು ಮಕ್ಕಳಿಗೆಲ್ಲ ಮಗ್ಗು, ಹಾಲು ಕುಡಿಯೋ ಮಗ್ಗುನ ಕೊಟ್ಟಿದ್ದರು. ಸೊ ನನಗೆ ಇದು ತುಂಬಾ ಇಷ್ಟ ಆಯಿತು. ಸೊ ಅವರಿಗೆ ಯೂಸ್ಫುಲ್ ಆಗುತ್ತೆ ನೆಕ್ಸ್ಟ್ ಇಯರಿಂದ ಕೊಡೋಣ ಅಂತ ಅಂದ್ಬಿಟ್ಟು. ಸೊ ಅದ್ರದ್ದು ನೆಕ್ಸ್ಟ್ ಡೇ ಅಂದರೆ ಸಂಡೇ, ಸೊ ತರಕಾರಿ ಎಲ್ಲ ಸ್ವಲ್ಪ ಖಾಲಿಯಾಗಿತ್ತು, ಹೋಗಿ ತೊಗೊಂಡು ಬರೋಣ ಅಂತ ಅಂದ್ಬಿಟ್ಟು ಅಂಗಡಿಗೆ ಹೋಗಿದ್ದೆ. ಮಕ್ಕಳನ್ನ ಮನೇಲೇ ಬಿಟ್ಟು ನನ್ನ ಹಸ್ಬೆಂಡು ನೋಡ್ಕೊತಾ ಇದ್ರು. ಅವ್ರನ್ನ ಕರ್ಕೊಂಡೋದ್ರೆ ನಿಜವಾಗ್ಲೂ ನನಗೆ ತರಕಾರಿ ತೊಗೊಳಕ್ಕೆ ಬಿಡೋದಿಲ್ಲ, ಎಲ್ಲ ಆ ಕಡೆಯಿಂದ ಈ ಕಡೆಗೆ ಎಲ್ಲ ಮಿಕ್ಸ್ ಮಾಡಿಬಿಡ್ತಾರೆ. ಸೊ ಬದನೆಕಾಯಿ ಮತ್ತು ತೊಂಡೆಕಾಯಿ ಎಲ್ಲ ಬೇಕಿತ್ತು. ಸೊ ವೆರೈಟಿ ತರಕಾರಿನ ತೊಗೊಂಡು ಬರ್ತೀನಿ ನಾನು ಯೂಶ್ವಲಿ ಯಾವಾಗ್ಲೂ.
ಅಲ್ಲಿ ಅಲ್ಲಿ ಹಾಕ್ಬೇಡಮ್ಮ, ಅಲ್ಲಿ ಹಾಕ್ಬೇಕು.
ಹ್ಞೂ
ಅಮ್ಮ, ಹಾಕಬೇಡ. ಅಮ್ಮ, ಅಮ್ಮ, ಅಲ್ಲಿ ಹಾಕಬೇಡ.
ಬಿಡ್ಸನ್ ತಡಿ ಎಲ್ಲ.
ಅಮ್ಮ, ಇಲ್ಲ ಹಾಕುತ್ತೆ ಇಲ್ಲಿ. ತಗೋ ಇಲ್ಲಿ, ಎಲ್ಲ ಹಾಕು ಇಲ್ಲಿ.
ಹ್ಞೂ ಓಕೆ.
ಓಕೆ ಮಮ್ಮ. ಈ ಈ
What is that?
ಇದೇನು?
ಏನಂತ ನೀನೇ ಹೇಳು, ಏನು?
ಆನೆ.
ನೋ, ಇದು
ಕ್ಯಾರೆಟ್.
Very good.
ಇದು
Brinjal.
ಮುಂಚೆ Carrot.
What is this?
ಅದು ಕ್ಯಾರೆಟ್.
ಇದು
ಅದು ಬೀಟಿಂಗ್.
Beans. Very good.
Beach.
ಇದು
ಅದು
ಬ್ರಿಂಜಾಲ್.
ಪಿಚನ್.
ಇದು
ಅದು ಪಿತುಲಿ.
ಕ್ಯಾಪ್ಸಿಕಮ್.
ಕಾಚಿಂತನ್.
ಇದೇನು
ಕಾಚಿಂತನ್.
ಚಿನ್ನಿ? ಇದೇನು?
ಅದು ಚಿಟ್ಟಿ.
ರ್ಯಾಡಿಶ್.
ವಾಸಿ.
ಇದು
ಅದು ಪಪ್ಪಿಟಿ.
ಬೀಟ್ರೂಟ್.
ನಾನು ಒನ್ ವೀಕಿಗೆ ಎಷ್ಟು ಬೇಕೋ ಅಷ್ಟು ತರಕಾರಿನ ತೊಗೊಂಡು ಬರ್ತೀನಿ. ಈ ವೀಕ್ ತಂದಿರೋ ತರಕಾರಿ ನೆಕ್ಸ್ಟ್ ವೀಕಿಗೆ ಬೇರೆ ಥರದ ತರಕಾರಿನ ತೊಗೊಂಡು ಬರ್ತೀನಿ. ಸ್ವಲ್ಪ ವೆರೈಟಿ ಇರಲಿ ಅಂತ, ಯಾವಾಗಲೂ ಒಂದೇ ಥರ ತಿನ್ನೋಕ್ಕೆ ಬೋರ್ ಆಗುತ್ತೆ. ಅದ್ರ ಜೊತೆಗೆ ಸೊಪ್ಪು ಸತ ತಂದಿರ್ತೀನಿ, ಸಬ್ಬಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು ಆ ರೀತಿ. ಸೊ ನನ್ನ ಮಕ್ಕಳು ಕೂಡ ಕರ್ಬೇವಿನ ಸೊಪ್ಪನ್ನೆಲ್ಲ ಕಿತ್ತಿ ಅದು ಎಸಳನ್ನೆಲ್ಲ ಬಾಕ್ಸಿಗೆ ಹಾಕ್ತಾಯಿದ್ದಾರೆ. ಸೊ ಹೆಣ್ಮಕ್ಳಿದ್ರೆ ಈ ಥರ ಒಂದು ಸಣ್ಣ ಪುಟ್ಟ ಕೆಲಸಗಳನ್ನ ಅಭ್ಯಾಸ ಮಾಡಿದರೆ ಈಗಲಿಂದನೇ, ಸೊ ಅವರು ಕೂಡ ನಮಗೆ ಹೆಲ್ಪ್ ಮಾಡ್ತಾರೆ ಸ್ವಲ್ಪ ದೊಡ್ಡವರಾದಮೇಲೆ. ಸೊ ಅವ್ರಿಗೆ ಏನೋ ಒಂಥರ ಖುಷಿ ಈ ಥರ ಸೊಪ್ಪೆಲ್ಲ ಬಿಡಿಸೋದು, ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು ಅದನ್ನೆಲ್ಲ. ಸೊ ಮಧ್ಯಾಹ್ನ ಊಟಕ್ಕೆ ನಮ್ಮತ್ತೆ ಹುರುಳಿಕಾಳಿನ ಬಸ್ಸಾರು ಮತ್ತು ಮುದ್ದೆ ಮಾಡಿದರು. ಸೊ ಮುದ್ದೆ ಹುರುಳಿಕಾಳು ಬಸ್ಸಾರು ಸೂಪರ್ ಕಾಂಬಿನೇಷನು. ನನಗೆ ನನ್ನ ಹಸ್ಬೆಂಡ್ಗೆ ಮುದ್ದೆ ತುಂಬಾ ಇಷ್ಟ. ಸೊ ವೀಕೆಂಡ್ ಇಲ್ಲ ಸ್ಯಾಟರ್ಡೇ ಇಲ್ಲ ಸಂಡೇ ನಮ್ಮತ್ತೆ ಮುದ್ದೆ ಕಂಪಲ್ಸರಿ ಮಾಡೇ ಮಾಡ್ತಾರೆ.
ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಖಂಡಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನನ್ನ ಇನ್ಸ್ಟಾಗ್ರಾಮ್ ಅಕೌಂಟು ಕೂಡ ಫಾಲೋ ಮಾಡಿ. Thank you for watching and bye bye.